ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಹಸು ಮತ್ತು ಹುಲಿ. ಒಮ್ಮೆ ಒಂದು ಹಸು ತನ್ನ ಕರುವಿನೊಂದಿಗೆ ಒಂದು ಸಣ್ಣ ಜಮೀನಿನಲ್ಲಿ ವಾಸಿಸುತ್ತಿತ್ತು. ಆ ಹಸುವು ಮೇಯಲು ದಿನ ಕಾಡಿಗೆ ಹೋಗುತ್ತಿದ್ದವು. ಅವು ಸಂಜೆ ತನ್ನ ಮನೆಗೆ ಹಿಂತಿರುಗಿದಾಗ ಅದರ ಕರುಗಳು ಅದರ ಹಾಲನ್ನು ಕುಡಿಯುತ್ತಿತ್ತು. ಹಸು ತನ್ನ ಕರುವನ್ನು ತುಂಬ ಪ್ರೀತಿಸುತ್ತಿತ್ತು. ಹೀಗೆ ಒಂದು ದಿನ ಹಸು ಮೇಯಲು ಕಾಡಿಗೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಒಂದು ಹುಲಿ ಆ ಹಸುವನ್ನು ಅಡ್ಡಗಟ್ಟಿತು. ಹುಲಿ ತನ್ನ ಊಟಕ್ಕಾಗಿ ಹಸುವನ್ನು ಕೊಲ್ಲಲು ಬಯಸುತ್ತೇನೆ ಎಂದು ಹುಲಿ ಹೇಳುತ್ತದೆ. ಅದನ್ನು ಕೇಳಿ ಹಸು ಭಯಪಡುತ್ತದೆ. ತನ್ನನ್ನು ಕೊಲ್ಲದಿರಲು ಹುಲಿಯನ್ನು ಬೇಡಿಕೊಂಡಿತು. ನನಗೆ ಮನೆಯಲ್ಲಿ ಒಂದು ಕರುವಿದೆ, ಅದು ತುಂಬ ಹಸಿದಿದೆ. ನೀನು ಈಗಲೇ ನನ್ನನ್ನು ಕೊಂದರೆ ನನ್ನ ಕರು ಹಸಿವಿನಿಂದ ಸಾಯುತ್ತದೆ ಎಂದು ಬೇಡಿಕೊಳ್ಳುತ್ತದೆ. ಆದುದರಿಂದ ಹಸುವು ತನ್ನ ಕರುವಿಗೆ ಹಾಲು ಕೊಡಲು ಸ್ವಲ್ಪ ಸಮಯ ಕರುಣಿಸಲು ಎಂದು ವಿನಂತಿಸುತ್ತದೆ. ಹುಲಿಯು ಹಸುವಿನ ಕೋರಿಕೆಯನ್ನು ನಿರಾಕರಿಸಿ, ಅದು ಅಸಾಧ್ಯ, ನಾನು ನಿನ್ನನ್ನು ಬಿಟ್ಟು ಹೋದರೆ ನೀನು ಮತ್ತೆ ಬರುವುದಿಲ್ಲ ಎಂದು ಕೋಪಗೊಳ್ಳುತ್ತದೆ. ಅದಕ್ಕೆ ಹಸು, ನನ್ನ ಕರುವಿಗೆ ಹಾಲು ನೀಡಿ ನಂತರ ನಾನು ಹಿಂತಿರುಗುತ್ತೇನೆ ಎಂದು ಭರವಸೆ ನೀಡುತ್ತೇನೆ ಎಂದು ಹೇಳುತ್ತದೆ. ಹುಲಿಯು ಹಸುವಿನ ತೊಳಲಾಟದ ವಿನಂತಿಯನ್ನು ಒಪ್ಪಿಕೊಂಡು ಹೇಳುತ್ತದೆ, ನೀನು ಹೋಗಬಹುದು, ಆದರೆ ನೀನು ಬೇಗನೆ ಹಿಂತಿರುಗಬೇಕು, ನಾನು ನಿನ್ನ ಹಾದಿಯನ್ನೇ ನೋಡುತ್ತಿರುತ್ತೇನೆ ಎಂದು ಹೇಳಿತು. ಹಸು ತಕ್ಷಣವೇ ತನ್ನ ಮನೆಗೆ ಮರಳಿ ತನ್ನ ಕರುವಿಗೆ ಹಾಲುಣಿಸಿತು. ನಂತರ ಹಸು ಮತ್ತೆ ಕಾಡಿಗೆ ಹೊರಟಿತು. ತಾನು ಬೇಗನೆ ಹಿಂತಿರುಗುತ್ತೇನೆ ಎಂದು ತನ್ನ ಕರುವನ್ನು ಸಮಾಧಾನಪಡಿಸಿತು. ಕೂಡಲೇ ಕಾಡಿಗೆ ಬಂದು ಹುಲಿಯನ್ನು ಕೂಗುತ್ತಿತ್ತು. ಹುಲಿ ಅದರ ಕೂಗು ಕೇಳಿ ಬಂದು ಹಸುವನ್ನು ನೋಡಿ ಆಶ್ಚರ್ಯವಾಯಿತು. ಯಾವುದೇ ಪ್ರಾಣಿಯಿಂದ ಅಂತಹ ಪ್ರಾಮಾಣಿಕತೆ, ನೈತಿಕತೆ ಮತ್ತು ನಮ್ರತೆಯನ್ನು ನಾನು ನೋಡಿಲ್ಲ. ಹಸುವಿನ ಪ್ರಾಮಾಣಿಕತೆಗೆ ಸೋತು ಹುಲಿ ಹೇಳಿತು, ನಾನು ನಿನಗೆ ಹಾನಿ ಮಾಡಲಾರೆ. ಬದಲಾಗಿ ನಾನು ಭವಿಷ್ಯದಲ್ಲಿ ಇತರ ಕಾಡು ಪ್ರಾಣಿಗಳಿಂದ ನಿನ್ನನ್ನು ರಕ್ಷಿಸುತ್ತೇನೆ. ನೀನು ಹೊಂದಿರುವ ಪಾತ್ರವು ಇತರ ಪ್ರಾಣಿಗಳನ್ನು ಉತ್ತೇಜಿಸಲು ಮತ್ತು ಪ್ರಭಾವ ಬೀರಲು ನಾನು ಬಯಸುತ್ತೇನೆ. ಹೀಗೆ ಹೇಳುತ್ತಾ ಹುಲಿ ಮತ್ತೆ ತನ್ನ ಗುಹೆಯೊಳಗೆ ಹೋಯಿತು. ಸೂರ್ಯೋದಯಕ್ಕೂ ಮುಂಚೆಯೇ ಹಸು ತನ್ನ ಕರುವಿನ ಬಳಿಗೆ ಮರಳಿತು ಮತ್ತು ಅವರು ಸಂತೋಷದಿಂದ ಜೀವಿಸಿದರು. ಈ ಕಥೆಯಿಂದ ನಿಮ್ಮ ಮಗು ಯಾವ ಪಾಠವನ್ನು ಕಲಿಯುತ್ತದೆ ಎಂದು ತಿಳಿಯೋಣ.
ಈ ಹೃದಯಸ್ಪರ್ಶಿ ಕಥೆಯನ್ನು ಓದಿದ ನಂತರ ನಿಮ್ಮ ಮಗುವಿಗೆ ಪ್ರಾಮಾಣಿಕತೆ ಸೌಂದರ್ಯವನ್ನು ಅರ್ಥ ಮಾಡಿಕೊಳ್ಳಲು ಈ ಸಣ್ಣ ಕತೆ ಸಹಾಯ ಮಾಡುತ್ತದೆ. ಮಕ್ಕಳು ತಮ್ಮ ನಿಜ ಜೀವನದಲ್ಲಿ ಕಥೆಯ ಪಾಠವನ್ನು ಹೇಗೆ ಅನ್ವಯಿಸಬಹುದು, ಏನಾಗಬಹುದು ಎಂಬುದರ ಹೊರತಾಗಿಯೂ ಪ್ರಾಮಾಣಿಕ ಮತ್ತು ಪ್ರಾಮಾಣಿಕತೆಯಿಂದ ಮಕ್ಕಳು ಈ ಕಥೆಯ ಪಾಠವನ್ನು ತಮ್ಮ ನಿಜ ಜೀವನದಲ್ಲಿ ಅನ್ವಯಿಸಬಹುದು. ಮಕ್ಕಳು ತಾವು ನೋಡುವುದನ್ನು ಕಲಿಯುವಾಗ ಮತ್ತು ಕಾರ್ಯಗತಗೊಳಿಸುವಾಗ ನಿಜ ಜೀವನದ ಉದಾಹರಣೆಗಳನ್ನು ತೋರಿಸುವ ಮೂಲಕ ತಮ್ಮ ಭರವಸೆಗಳಿಗೆ ನಿಜವಾದ ನಿಜವಾಗಲು ಪಾಲಕರು ಮಕ್ಕಳಿಗೆ ಕಲಿಸಬೇಕು. ಉದಾಹರಣೆಗೆ, ಅವರು ತಮ್ಮ ಮನೆ ಕೆಲಸವನ್ನು ಪೂರ್ಣಗೊಳಿಸಿದ ನಂತರ ನಿಮ್ಮ ಮಗುವನ್ನು ಉದ್ಯಾನವನಕ್ಕೆ ಕರೆದೊಯ್ಯುವ ನಿಮ್ಮ ಭರವಸೆಯನ್ನು ಈಡೇರಿಸಿ. ಇವುಗಳು ಚಿಕ್ಕ ವಿಷಯಗಳು, ಆದರೆ ಅದು ಖಂಡಿತವಾಗಿಯೂ ನಿಮ್ಮ ಮಗುವಿಗೆ ತಮ್ಮ ಭರವಸೆಗಳನ್ನು ಉಳಿಸಿಕೊಳ್ಳುವ ಅಗತ್ಯ ಪಾಠವನ್ನು ಕಲಿಯಲು ಸಹಾಯ ಮಾಡುತ್ತದೆ. ಸೊ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.